ಬಡತನ ಬಡತನ ಅಂದರೆ ಏನಪ್ಪ? ಹೊಟ್ಟೆಗಿಲ್ಲದೆ ಒದ್ದಾಡೋದು, ಹಾಕೋಕೆ ಬಟ್ಟೆ ಇಲ್ಲದೆ ಇರೋದು, ಅಥವಾ ಭಿಕ್ಷೆ ಎತ್ಕೊಂಡು ಬದುಕೋದು, ಇಲ್ಲ ಕೂಲಿನಾಲಿ ಮಾಡಿ ಬದುಕೋದು. ಅದೆಲ್ಲವನ್ನು ಮೀರಿದ ಒಂದು ಬಡತನ ಇದೆ ಗೊತ್ತಾ? ನಿಜ, ಚಿಕ್ಕವರಿದ್ದಾಗ ಹೊಟ್ಟೆಗಿರಲ್ಲ, ಹಸುವಲ್ಲೇ ಇರ್ತೇವೆ. ಆದ್ರೂ ಯಾರೋ ಬಂದು ಆಟ ಆಡೋಕೆ ಕರೆದ್ರೆ ಹೋಗ್ಬಿಡ್ತೇವೆ. ಇನ್ನು ಬೆಳೀತಾ ಕೂಲಿನಾಲಿ ಮಾಡ್ತಾ ಬದುಕ್ತಾ ಇರ್ತೇವೆ, ಜೀವನ ಹೇಗೋ ಸಾಗ್ತಾ ಇರುತ್ತೆ. ಅಲ್ಲಿ ಬಡತನ ಇದ್ರೂ ಕೂಡ ಅದು ನಮ್ಗೆ ಅಷ್ಟಾಗಿ ನೋವು ಕೊಡಲ್ಲ, ಫೀಲ್ ಆಗಲ್ಲ. ಹೀಗಿರೋ ಟೈಮಲ್ಲಿ ಎಲ್ಲೋ ಒಂದು ಕಡೆ ನಮ್ಗನ್ಸುತ್ತೆ, ಹೀಗಿರೋಕ್ಕಾಗಲ್ಲ, ನಾನು ಲೈಫಲ್ಲಿ ಏನಾರ ಮಾಡಬೇಕು ಅಂತ ನಿರ್ಧಾರ ಮಾಡಿ ಒಂದಿಷ್ಟು ಸಾಲ ಎಲ್ಲ ಮಾಡಿಕೊಂಡು ಒಂದು ಬಿಸ್ನೆಸ್ ಮಾಡೋಕೆ ರೆಡಿ ಆಗ್ತೇವೆ. ಆವಾಗ ನಿಜ ಯಾರೂ ಸಾಥ್ ಕೊಡೋಲ್ಲ, ಯಾರು ಅಂದರೆ ಯಾರೂ ಜೊತೆಲಿ ನಿಲ್ಲಲ್ಲ. ಆದ್ರೂ ಮಾಡ್ತೇವೆ. ನಮ್ಮ ಹಣೆ ಬರೋಕ್ಕೆ ಅಲ್ಲಿ ಲಾಸ್ ಆಗುತ್ತೆ. ಆ ಟೈಮಲ್ಲಿ ಎಲ್ಲರ ಬಾಯಲ್ಲೂ ನೀನು ಮಾಡ್ಕೊಂಡಿರೋದು ಅನುಭವಿಸು, ಈ ಥರದ ಮಾತುಗಳು. ಯಾರೊಬ್ಬರು ಕೂಡ ಜೊತೆಲಿ ನಿಲ್ಲಲ್ಲ. ಆ ಸಾಲನ ಮುಚ್ಚೋಕೆ ಇನ್ನೆಷ್ಟು ಸಾಲಗಳನ್ನು ಮಾಡ್ಕೋತೀಯ, ಮುಳುಗೋಗ್ತಿರೋದು ಗೊತ್ತಾಗತ್ತೆ. ದೂರ ದೂರದವ್ರಿಗೆ ಯಾರು ಕೂಡ ತನ್ನವರಾಗಿರಲ್ಲ ಆ ಕ್ಷಣದಲ್ಲಿ. ಅಂಥ ಸಮಯದಲ್ಲಿ ಎಲ್ಲೋ ದೂರ ಹೋಗಿ ಒಬ್ಬನೇ ಕುಂತು ಅಳ್ತಾನೆ, ಜೋರಾಗಿ ಕಿರ್ತಾನೆ, ಬಿಕ್ಕಿ ಬಿಕ್ಕಿ ಅಳ್ತಾನೆ. ಆದರೂ ಸಾಯೋಕ್ಕಾಗಲ್ಲ. ಸಾಯೋಕೆ ಅವನಿಗೆ ಆಪ್ಷನ್ ಇಲ್ವೇ ಇಲ್ವಲ್ಲ. ಯಾಕಂದರೆ ನಮ್ಮ ಜನ ಎಂಥವನೇ ಸತ್ರು ಪಾಪ ಅಂತಾರೆ. ಅದೇ ಈ ಥರ ಸತ್ರೆ ಮಾತ್ರ ತನ್ನವರು ಅನ್ಸ್ಕೊಂಡವ್ರು ಕೂಡ ನಮ್ಮನ್ನು ಬೀದಿಗೆ ನಿಲ್ಲಿಸೋದ ಅಂತ ಸತ್ತ ಮೇಲೂ ಶಾಪ ಹಾಕ್ತಾರೆ ಅನ್ನೋ ಭಯ. ಆ ಕ್ಷಣದಲ್ಲಿ ಅವನ ಕಣ್ಮುಂದೆ ಒಂದು ಬಡತನ ಪಾಸಾಗುತ್ತೆ. ಅದೆಷ್ಟು ಕ್ರೂರವಾಗಿರುತ್ತೆ ಅಂದರೆ.